ನಮಸ್ಕಾರ ರೈತ ಬಾಂಧವರೇ, ನಾವಿವತ್ತು ಗುಡಾಳ್ ಒಳಗಡೆ ನಮ್ಮ ನಾಗರಾಜ್ ಸರ್ ಅವರ ಅಡಿಕೆ ತೋಟದಲ್ಲಿದ್ದೀವಿ. ಅವರೀಗ ನಮ್ಮ ಕೆರನ್ ಪ್ರಾಡಕ್ಟನ್ನು ತಮ್ಮ ತೋಟಕ್ಕೆ ಅಪ್ಲೈ ಮಾಡ್ತಾ ಇದ್ದಾರೆ. ಅವರಿಗೆ ನಾವಿವಾಗ ಅವ್ರದ್ದು ಒಂದು ಮಾಹಿತಿ ತಗೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಏನಿದು ಈಗ ಕೆರನ್ ಪ್ರಾಡಕ್ಟನ್ನು ನೀವು ಬಳಸ್ತಾ ಇದ್ದೀರಿ, ಮೊದಲನೇ ಸರಿ ಅಪ್ಲಿಕೇಶನ್ ಮಾಡ್ತಾ ಇದ್ದೀರಿ, ಯಾಕೆ ಸರ್?
ಹೌದು, ಈಗ ಭಾಳಷ್ಟು ಕಂಪನಿಗಳು ಬೇರೆ ಬೇರೆ ಪ್ರಯೋಗಗಳನ್ನು ನಾವು ಮಾಡಿದ್ವಿ, ಅದ್ರಲ್ಲಿ ಯಶಸ್ಸು ಕಂಡಿಲ್ಲ. ಆದರೆ ಇದೇ ಗ್ರಾಮದಲ್ಲಿ ನಮ್ಮ ಹಳೆ ಆಗಿರ್ತಕ್ಕಂಥ ಕಲ್ಲೇಶ್ ಅವರು ಮೊದಲು ಬಹಳ ರೋಗದಿಂದ ಕೂಡಿರ್ತಕ್ಕಂಥ ಒಂದು ತೋಟ ಇತ್ತು. ಇವರ ಕರೋನಾವನ್ನು ಅಪ್ಲೈ ಮಾಡಿದ ಮೇಲೆ ಆ ರೋಗ ಮುಕ್ತ ಆಗಿ ಹಿಂದಿನ ಕಳೆದ ಸಾಲಿಗಿಂತ ಸುಮಾರು ಒಂದು 100 ಕ್ವಿಂಟಲ್ ಮೇಲೆ ಹೆಚ್ಚಿಗೆ ಇಳುವರಿಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ನಾವು ಪ್ರಾತ್ಯಕ್ಷಿಕವಾಗಿ ಗಮನಿಸಿರ್ತಕ್ಕಂಥದ್ದು. ನಾನು ಪ್ರತ್ಯಕ್ಷವಾಗಿ ನೋಡಿದ್ರಿಂದ ಆ ಫಲಿತಾಂಶನೇ ನಾವು ಖಾತ್ರಿ ಪಡಿಸಿಕೊಂಡ ನಂತರ ನಾವು ಈ ಒಂದು ಪ್ರಾಡಕ್ಟನ್ನು ಈ ವರ್ಷ ಪ್ರಪ್ರಥಮ ಬಾರಿಗೆ ಅಪ್ಲೈ ಮಾಡ್ತಾ ಇದ್ದೀವಿ. ಈಗ ಮುಂದಿನ ವರ್ಷಕ್ಕೆ ಈ ಒಂದು ಫಲಿತಾಂಶವನ್ನು ಖಚಿತವಾಗಿ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮತ್ತು ಸಾಕ್ಷ್ಯಾಧಾರ ಇಟ್ಟುಕೊಂಡು ನಾನು ಈ ವರ್ಷ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೀನಿ. ಮುಂದಿನ ಒಂದು ಬೆಳೆಗೆ ಇದರ ಒಂದು ಫಲಿತಾಂಶವನ್ನು ನೋಡೋಣ. ನಾನು ಈಗಾಗಲೇ ಅಪ್ಲೈ ಮಾಡಿ ಭಾಳಷ್ಟು ರೈತರು ಯಶಸ್ವಿಯಾಗಿರೋದ್ರಿಂದ ನಾನು ಕೂಡ ಈ ಒಂದು ಪ್ರಪ್ರಥಮ ಬಾರಿಗೆ ಒಂದು ಕರೋನಾ ಅಪ್ಲೈ ಮಾಡೋದ್ರಲ್ಲಿ ಪ್ರಾರಂಭ ಮಾಡಿದ್ದೀನಿ. ನೀವು ಸಹ ಇದನ್ನು ಪ್ರಾರಂಭ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗ ಸರ್ ಏನು ಅಂದರೆ, ಈ ಆಲ್ರೆಡಿ ನೀವೀಗ ಅಡಿಕೆನ ಈಗ ಆಲ್ರೆಡಿ ಫಸಲಿ ಬರ್ತಕ್ಕಂಥನೇ ತೋಟ ಇದು.
ಹೌದು,
ಈಗ ಲಾಸ್ಟ್ ಇಯರ್ ನೀವು ಅಡಿಕೆನ ನಿಮಗೆ ನಿರೀಕ್ಷೆ ಮಟ್ಟದಾಗ ನಿಮ್ಮ ಅಡಿಕೆ ಇತ್ತಾ?
ಇಲ್ಲಿಯವರೆಗೂ ಕೂಡ ನಮ್ಮ 4 ಎಕರೆ ತೋಟ ಸುಮಾರು 2200-300 ಗುಣಿ ಇದ್ದಾವೆ. ಕೇವಲ ಈ ವರ್ಷ ಆಗಿರ್ತಕ್ಕಂಥದ್ದು ಕೇವಲ 125ರಿಂದ 130 ಕ್ವಿಂಟಲ್, 130 ಕ್ವಿಂಟಲ್ ಅನ್ಕೋಬಹುದು.
ಅಂದರೆ 2000 ಗಿಡಕ್ಕೆ ಬರೀ 130 ಕ್ವಿಂಟಲ್ ನೀವು ಅಡಿಕೆ ತೆಗಿತಾ ಇದ್ದೀರಿ.
ಹೌದು, ಅಡಿಕೆ ತೆಗೆದಿರೋದು ಹಸಿ ಅಡಿಕೆ 130 ಕ್ವಿಂಟಲ್ ಅಷ್ಟೇನೆ.
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿಯೇ ನಮ್ಮ ಸ್ನೇಹಿತ ಇದೇ ಒಂದು ಗ್ರಾಮದಲ್ಲಿ ಇದೇ ರೀತಿಯೇ ಬರ್ತಾ ಇತ್ತು. ಆದ್ರೆ ಈ ವರ್ಷ ಅಮೂಲಾಗ್ರವಾಗಿ ಸುಮಾರು 250 ಕ್ವಿಂಟಲ್ ಬಂದಿದೆ, 250 ಕ್ವಿಂಟಲ್ ಬಂದಿದೆ ಅವ್ರದ್ದು.
ಹ್ಞೂ 250 ಕ್ವಿಂಟಲ್ ಬಂದಿದೆ ಅವರು.
ನಮ್ಮ ಥರನೇ ಇತ್ತು ಅವ್ರದ್ದು ಕೂಡ.
ಈಗ ಏನೇನು ಕೆಲಸ ನಡೆದಿದೆ ಸರ್ ನಿಮ್ಮ ಪ್ಲಾಟಲ್ಲಿ? ಈಗ ನಾವು ಬಂದು ನಿಮಗೆ ಮಾರ್ಗದರ್ಶನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಿಲ್ಲ, ಏನೇನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ ನೀವು ತೋಟದಲ್ಲಿ?
ತೋಟದಲ್ಲಿ ನಮ್ಮದು ಹೆಚ್ಚಾಗಿ ಸ್ವಲ್ಪ ಎರೆ ಜಮೀನು ಇರ್ತಕ್ಕಂಥದ್ದು ಮತ್ತು ನೀರು ಬಹಳಷ್ಟು ಸಂಗ್ರಹ ಆಗ್ತಕ್ಕಂಥ ಪ್ರದೇಶ ಇತ್ತು. ಬೇರೆ ಕಡೆಗಳಿಂದ ಹರಿದು ಬರ್ತಾ ಇತ್ತು ನೀರು, ಅಲ್ಲಿ ಬಂದು ಸಂಗ್ರಹ ಆಗಿಬಿಟ್ಟು ಅದು ಈ ಚೆನ್ನಾಗಿ ಹಿಡಿದ್ರೂ ಕೂಡ ಮತ್ತೆ ಅರಳೆಲ್ಲ ಸಂಪೂರ್ಣವಾಗಿ ಉದುರಿ ಬಿಡ್ತಿದ್ವು. ಹೀಗಾಗಿ ನಮ್ಮ ಇಳುವರಿ ಶೂನ್ಯ ಆಗ್ತಿತ್ತು. ಕೊನೆಗೆ ಇವರು ಬಂದು ಪ್ಲಾಟನ್ನು ವೀಕ್ಷಣೆ ಮಾಡಿ ನೋಡಿದಾಗ ಇವರು ಟ್ರೆಂಚ್ ಇಡಿಸಲೇಬೇಕು ಅಂತ ಹೇಳಿದರು. ಈಗ ಒಂದು ಬಾರಿಗೆ ನಾವು ಒಂದು ಟ್ರೆಂಚನ್ನು ಇಡಿಸಿದ್ದೀನಿ, ಬೇರೆ ಕಡೆ JCB ಒಂದು ಪ್ಲಾಟ್ನಲ್ಲಿ ಇಡಿಸಿದ್ದೀನಿ. ಹೀಗಾಗಿ ಒಂದು ಟ್ರೆಂಚ್ ಇಡಿಸಿ ಸಲಹೆ ಕೊಟ್ಟು ಮತ್ತು ಖುದ್ದಾಗಿ ಅವರೇ ಈ ಬೆಳಗ್ಗೆ 7 ಗಂಟೆ ಅಂದ್ರೂ ಕೂಡ ಅವರೇ ಈಗ ಬಂದ್ಬಿಟ್ಟು ನಿಂತಿದ್ದು ಅವರೆಲ್ಲ ಮಿಶ್ರಣ ಮಾಡಿ ಅವರು ಕೊಟ್ಟಿರ್ತಕ್ಕಂಥ 4 ವೆರೈಟೀಸ್ ಔಷಧಿಗಳನ್ನು ಕೊಟ್ಟಿದ್ದಾರೆ. ಆ ವೆರೈಟಿ ಮಿಕ್ಸ್ ಮಾಡಿ ಅವ್ರಿಗೆ ನಿಂತಿದ್ದು ಈಗ ಹಾಕಿಸ್ತಾ ಇದ್ದಾರೆ.
ಈಗ ಈ ಸರ್ ಏನು ಹೇಳಿದರು, ನಮ್ಮ ಅನಿಸಿಕೆ ಅಭಿಪ್ರಾಯ ಏನು ಹೇಳಿದರು, ಇದೇ ಪ್ಲಾಟನ್ನು ನಾವು ನೆಕ್ಸ್ಟ್ ಇಯರ್ ಈಗೇನು ಅಡಿಕೆ ಕೊಯ್ಲಿರುತ್ತೆ ಅಂದರೆ ಮುಂದಿನ ವರ್ಷ 2026ನೇ ಸಾಲಿನಲ್ಲಿ ಏನು ಅಡಿಕೆ ಬರುತ್ತೆ ಅದನ್ನು ನಾವು ಈ ವಿಡಿಯೋನ ಹಂಗೆ ನೋಡ್ತಾ ಇದ್ದಂಥ ರೈತರು ಅದು ಆ ವಿಡಿಯೋಗೋಸ್ಕರನ ಕಾಯ್ತಾ ಇರ್ತಾರಂತ ನಂಬಿಕೆ ನಮಗಿದೆ. ಆ ವಿಡಿಯೋನು ನೀವು ಅಬ್ಸರ್ವ್ ಮಾಡಬಹುದು. ನಮಸ್ಕಾರ.
ನಮಸ್ಕಾರ.